ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆ ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರು ಆತನಾಗಿದ್ದ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಯೆಶಾಯ ಮೂವತ್ತೈದನೇ ಅಧ್ಯಾಯ ಹತ್ತನೇ ವಚನ. ಯೆಹೋವನು ತನ್ನ ಜನರನ್ನು ಸ್ವತಂತ್ರನಾಗಿ ಮಾಡುತ್ತಾನೆ, ಆ ಜನರು ಆತನ ಬಳಿಗೆ ಹಿಂತಿರುಗಿ ಬರುವರು. ಹಾಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ನಿಮ್ಮ ಜೊತೆಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಮಾತನಾಡುವಂತ ದೇವರು ಆತನಾಗಿದ್ದ ಪ್ರಿಯರೇ. ಯೆಹೋವನು ತನ್ನ ಜನರಿಗೆ ಸ್ವತಂತ್ರವಾಗಿ ಮಾಡುತ್ತಾನೆ. ದೇವರಲ್ಲಿ ನಂಬಿಕೆ ವಿಶ್ವಾಸ ಇಟ್ಟಂತ ನಮ್ಮನ್ನು ದೇವರು ನಮ್ಗೆ ಎಲ್ಲಾ ವಿಷಯದಲ್ಲಿ ಆತನು ಸ್ವತಂತ್ರವಾಗಿ ಮಾಡುವಂತ ದೇವರು ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ನಾವು ಸೈತಾನ್ ಶೋಧನೆಯಲ್ಲಿ ಒಳಗ ಹೋಗಿ ಅನೇಕ ಕಷ್ಟದಲ್ಲಿ, ಅನೇಕ ಬಂಧನದಲ್ಲಿ, ಅನೇಕ ಕೆಟ್ಟ ಮಾರ್ಗದಲ್ಲಿ ನಾವು ಬಿದ್ದೋಗಿಂತ ಮಕ್ಕಳು, ನಾವು ಸ್ವಾತಂತ್ರ್ಯ ಇಲ್ಲಂತ ಸ್ಥಿತಿಯಲ್ಲಿ ನಾವು ಜೀವಿಸಿದೇವ. ಆದ್ರೆ ಮುಂಜಾನೆ ಸಮಯ ದೇವರು ನಮ್ಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ಯೆಹೋವನು ತನ್ನ ಜನರಿಗೆ ಸ್ವತಂತ್ರವಾಗಿ ಮಾಡುತ್ತಾನೆ. ಇಸ್ರಾಯೇಲ್ ಜನರಿಗೆ ದೇವರು ವಾಗ್ದಾನ ಮಾಡಿದಂತ ದೇವರು ನಮ್ಮನ್ನು ನಿಮ್ಮನ್ನು ಅದ್ಭುತ ರೀತಿಯಾಗಿ ಮುಂಜಾನೆ ಸಮಯ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಆ ಜನರು ಆತನ ಬಳಿಗೆ ಹಿಂತಿರುಗಿ ಬರುವರು, ಆ ಜನರು ಹಿಂತಿರುಗಿ ಯೆಹೋವ ದೇವರ ಬಳಿಗೆ ಬರುವರು ಎಂಬುದಾಗಿ ಪ್ರಿಯರೇ. ನಾವು ಇಷ್ಟು ದಿನಮಾನಗಳೆಲ್ಲ ದೇವರಿಂದ ದೂರ ಹೋಗಿ ದೇವರ ಮಾರ್ಗದಲ್ಲಿ ನಡೆಯಲಂತ ಸ್ಥಿತಿಯಲ್ಲಿ, ದೇವರ ಆಜ್ಞೆಗಳನ್ನು ಕೈ ಕೈಕೊಂಡು ನಡೆಯಲಂತ ಸ್ಥಿತಿಯಲ್ಲಿ, ಅಂತೆ ಯಾವುದೇ ಒಂದು ವಿಷಯದಲ್ಲಿ ನಾವು ದೇವರಿಂದ ದೂರ ಹೋಗಿ ಸ್ವಾತಂತ್ರ್ಯ ಇಲ್ಲಂತ ಮಕ್ಕಳಾಗಿ, ದೇವರಿಗೆ ಮೆಚ್ಚುಗೆ ಇಲ್ಲಂತ ಮಕ್ಕಳಾಗಿ ಜೀವಿಸಿದೇವ. ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಲ್ಲಾ ವಿಷಯದಲ್ಲಿ ಆತನಲ್ಲಿ ಭಯಭಕ್ತಿ ಉಳ್ಳಂತ ಮಕ್ಕಳಿಗೆ ಆತನ ಸ್ವಾತಂತ್ರ್ಯವಾಗಿ ಮಾಡಿ ಆ ಜನರು ಮತ್ತೆ ತಿರುಗಿ ಆತನ ಬಳಿಗೆ ಬರುವರು ಎಂಬುದಾಗಿ ಪ್ರಿಯರೇ. ನಾವು ನೀವು ಆತನ ಬಳಿಗೆ ಸೇರುವಂತರಾಗಿರ್ಬೇಕು. ಯಾಕಂದ್ರೆ ನಾವು ಆತನ ಮಕ್ಕಳಾಗಿದ್ದು, ಆತನ ಪ್ರೀತಿ ಮಾಡುವಂತ ದೇವರು, ಆತನಲ್ಲಿ ನಾವು ಭಯಭಕ್ತಿ ಉಳ್ಳ ಮಕ್ಕಳಾಗಿದ್ದು, ನಾವು ಆತನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಬಾಳುವಂತರಾಗಿರ್ಬೇಕು ಪ್ರಿಯರೇ. ಈ ಮುಂಜಾನೆ ಸಮಯ ನಿಮ್ಮ ಕುಟುಂಬದಲ್ಲಿ ನೀವು ಸ್ವಾತಂತ್ರ್ಯ ಇಲ್ಲದಂತ ಸ್ಥಿತಿಯಲ್ಲಿ, ನೀವು ದೇವರ ಕಡೆಗೆ ತಿರುಗಲ್ಲಂತ ಸ್ಥಿತಿಯಲ್ಲಿ, ನಿಮ್ಮ ಮನಸ್ಸುಗಳು ಆತ್ಮ ರೀತಿಯಾಗಿ ಬಹಳ ರೀತಿಯಾಗಿ ಆತ್ಮ ರೀತಿಯಾಗಿ ನೀವು ಯಾವುದೇ ಒಂದು ವಿಷಯದಲ್ಲಿ ನೀವು ಬಿದ್ದೋಗಿಂತ ಸ್ಥಿತಿಯಲ್ಲಿ, ಅವಮಾನ ಸ್ಥಿತಿಯಲ್ಲಿ, ಯಾವುದೇ ಒಂದು ವಿಷಯದಲ್ಲಿ ನೀವು ಯೋಚನೆ ಮಾಡಿ ನೀವು ಆತ್ಮ ರೀತಿಯಾಗಿ ಬಿದ್ದುವಂತ ಸ್ಥಿತಿಯಲ್ಲಿ ಇದ್ದೀರಾ ಪ್ರಿಯರೇ. ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ನಿಮ್ಗೆ ಅದ್ಭುತ ರೀತಿ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಿಮ್ಗೆ ಎಲ್ಲಾ ವಿಷಯ ಆತನ ಸ್ವಾತಂತ್ರ್ಯವಾಗಿ ನಿಮ್ಮನ್ನು ಮಾಡುವಂತ ದೇವರು, ಆತನ ಬಳಿಗೆ ನೀವು ಹಿಂತಿರುಗು ಹಿಂತಿರುಗುವಾಗ ಆತನ ಎಲ್ಲಾ ವಿಷಯ ನಿಮ್ಮನ್ನು ಜೊತೆಲಿದ್ದು ನಿಮ್ಮನ್ನು ನಡೆಸುವಂತ ದೇವರು ಪ್ರಿಯ. ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತನ ಅದ್ಭುತ ರೀತಿಯಾಗಿ ಆಶ್ರಯಿಸಲಿ, ಬಲಪಡಿಸಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಈ ವಾಗ್ದಾನ ನೆರವೇರಿಸಿ ಆಶ್ವಾಸ ಬಲಪಡಿಸಿ ಪ್ರಭಾ. ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಅವ್ರು ಇಷ್ಟು ದಿನಮಾನಗಳೆಲ್ಲ ತಂದೆ ಸ್ವಾತಂತ್ರ್ಯ ಇಲ್ಲದಂತ ಸ್ಥಿತಿಯಲ್ಲಿ ಇದ್ರು ತಂದೆ, ಆದ್ರೆ ಅವ್ರ ಕೆಲಸ ಕಾರ್ಯದಲ್ಲಿ ಸ್ವಾತಂತ್ರ್ಯ ಮಕ್ಕಳಾಗಿ ಜೀವಿಸುವಂತೆ ಸಹಾಯ ಮಾಡ್ರಿ. ಕುಟುಂಬದಲ್ಲಿ ಶಾಂತಿ ಸಮಾಧಾನ, ಅವ್ರ ಕಷ್ಟದಿಂದ ಬಿಡುಗಡೆ, ರೋಗದಿಂದ ಬಿಡುಗಡೆ, ಎಲ್ಲಾ ವಿಷಯದಲ್ಲಿ ತಂದೆ ಅವ್ರು ನಿನ್ನ ಮಾರ್ಗದಲ್ಲಿ ನಡೆಯುವಂತೆ ಸಹಾಯ ಮಾಡ್ರಿ. ವಾಗ್ದಾನ ಅವ್ರ ಕುಟುಂಬದಲ್ಲಿ ನೆರವೇರಿಸಿ ಪ್ರಭಾ. ಅವ್ರು ನಿನ್ನ ಬಳಿಗೆ ಹಿಂತಿರುಗಿ ಬರುವಂತೆ ಸಹಾಯ ಮಾಡ್ರಿ ಪ್ರಭಾ. ಅವ್ರು ಮಾಡುವ ಕೆಲಸ ಕಾರ್ಯದಲ್ಲಿ ತಂದೆ ಎಲ್ಲಾ ವಿಷಯದಲ್ಲಿ ತಂದೆ ಅವ್ರ ಜೊತೆಲಿದ್ದು ನಡೆಸ್ಬೇಕಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ the lord.